ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ ನೋಡ್ರಿಪ್ಪ. ನಾನು ಆರಾಮದೇನಿ ರೀ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿಪ್ಪ, ಇಲಿ ವಾರ ಅಂತಂದು ಹೇಳಿ ಮಾಡ್ತಾರೆ ರೀ. ಅವಾಗ ಏನಾದರೂ ಮಾಡ್ತಾರೆ ಮನೆಯೊಳಗೆ ಸ್ಪೆಷಲ್. ನಾವು ಅದಕ್ಕೆ ಏನು ಮಾಡಾಕತ್ತೀವಪ್ಪ ಅಂದ್ರೆ ಇವತ್ತು ಚಿಕನ್ ಮಾಡಾಕತ್ತೀನಿ ರೀ ನಾನು ಇವತ್ತು. ಮತ್ತು ಮೊನ್ನೆರ ಹೋಳ್ಗೆ ಅದು ಕಡುಬು ಇದು ಏನು ರೀ, ಕಡುಬು ಮಾಡಿದ್ನಲ್ಲ ರೀ, ಹೋಳ್ಗೆ ಇಲ್ಲ ರೀ, ಕಡುಬು ಮಾಡಿದ್ನಲ್ಲ, ಅದಕ್ಕೆ ಇವತ್ತು ಸ್ವಲ್ಪ ಚಿಕನ್ ಪಲ್ಯ ಮಾಡಿದ್ರಾತ ಅಂತಂದು ಹೇಳಿ ಈಗ ಚಿಕನ್ ತೊಗೊಂಬಂದು ಲಘು ಲಘು ಮಾಡನ್ರಿ. ಮಧ್ಯಾಹ್ನ ಊಟಕ್ಕಂದ್ರೆ ಮಾಡ್ಬಿಡ್ತೇನೆ ರೀ.
ಸುಮ್ಮನೆ ಈ ಬೆಕ್ಕು ನೋಡ, ಈ ಬೆಕ್ಕಿಗೆ ವಾಸನೆ ಐತೈತಿ, ಚಿಕನ್ ವಾಸನೆ.
ಹಾಂ ರೀ.
ನೋಡಿ ಇಲ್ಲಿ ಬಟ್ಟಲು ತುಂಬ ಹಾಲದಾವು. ಇದು ಹಾಲು ಕುಡಿವಲ್ದು, ಮೇವು ಮೇವು ಅನ್ನಕತ್ತೈತಿ.
ಅದೇನಂತ ಗೊತ್ತೇನ್ರಿ?
ಹಾಂ.
ಇವತ್ತೊಂದಿನ ಹಾಲು ನೀವು ಕುಡೀರಿ, ಚಿಕನ್ ನನಗೆ ಕೊಡ್ರಿ ಅಂತತ್ರಿ.
ಹೌದನ? ಹಂಗಂದ್ರೆ ನಿನ್ನ ಪಾಲಿಂದ ಕೊಡು ನೀನು.
ಕೊಡ್ತೀನಿ ಬಿಡ್ರಿ, ಆದ್ರೆ ಹಾಲು ಮಾತ್ರ ಕೊಡಂಗಿಲ್ರಿ.
ಹೌದು.
ಚಿಕನ್ ಕೊಡ್ತೇನೆ.
ಹಾಂ.
ಇವತ್ತೇನು ಹಂಗ ಸುಮ್ಮನೆ ಸ್ವಲ್ಪ ಚಿಕನ್ ಮಾಡಿದ್ರಾತ, ಮೊನ್ನೆಲ್ಲ ಸ್ವೀಟ್ ಉಂಡಿವಿ ಕಡುಬು ಗಿಡುಬು ಎಲ್ಲ ಅಂತೇಳಿ ಒಂದು ಅರ್ಧ ಕಿಲೋ ಚಿಕನ್ ತೊಗೊಂಬಂದು ಏನು ಸಾರು ಗೀರು ಏನು ಮಾಡಂಗಿಲ್ರಿ. ರೊಟ್ಟಿ ಒಳಗೆ ಊಟ ಮಾಡಂಗೆ ಸ್ವಲ್ಪ ಗಟ್ಟಿ ಹಂಗೆ ಮಾಡ್ಬಿಡ್ತೇನೆ ರೀ. ಏನು ಮಸಾಲೆ ಹಾಕ್ಲಿಲ್ದಂಗೆ ಉಳ್ಳಾಗಡ್ಡಿ ಟಮಾಟೆ ಎಣ್ಣೆ ಎಲ್ಲ ಹಾಕಿ ಮಸ್ತ್ ಸುಕ್ಕ ಮಾಡ್ಬಿಡ್ತೇನೆ ರೀ.
ಸುಕ್ಕ ಮಾಡಿದೆ?
ಹ್ಞೂ, ಸಾರು ಐತಿ, ಬ್ಯಾಳೆ ಸಾರು ಹಂಗಿದ್ರೆ.
ಸುಕ್ಕ ಮಾಡು, ಸುಕ್ಕ. ಸುಕ್ಕ ಮಾಡಿದ್ರೆ ಮಸ್ತ್ ಆಕೈತಿ. ಸುಕ್ಕ ಮಾಡಿದ್ರೆ ರೊಕ್ಕ ಅಂದ್ರೆ ರೊಕ್ಕ ಅಂತ.
ಏನು ಚಿಕನ್ ಮಾಡಿದ್ರೆ ರೊಕ್ಕ ಏನ್ರಿಪ್ಪ ನೀವು?
ಈಗೇನು ಉಳ್ಳಾಗಡ್ಡಿ?
ಉಳ್ಳಾಗಡ್ಡಿ ಹೆಚ್ಕೊಂಡೇನ್ರಿ.
ಪಟ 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 ಉಳ್ಳಾಗಡ್ಡಿ ಹಚ್ಕೋ. ಉಳ್ಳಾಗಡ್ಡಿ ಹೆಂಗೆ ಕಾಂತಾವ ನೋಡಿ ಇವು, ಮ್ಯಾಗ ಒಂದು ನಮೂನ್ ಕಾಂತಾವು, ಒಳಗೆ ಹಿಂಗಿರ್ತಾವಲ್ಲ ಅವು.
ಹ್ಞೂ, ಮಸ್ತ್ ಮ್ಯಾಲ ಸಿಪ್ಪಿ ಇರ್ತೈತ್ರಿ ಅದು.
ಉಳ್ಳಾಗಡ್ಡಿ ಒಳಗೆ ಏನಂತಾರ ಅದು, ಸಿಪ್ಪಿ ಒಣದಿರ್ಬೇಕಲ್ಲ?
ಮ್ಯಾಲೆ ಒಣದಿರ್ಬೇಕು. ಪೂನಾದ ಗಡ್ಡಿ ಅಂತ ಬರ್ತಾವ್ರಿ.
ಹಾಂ.
ಅವು ತಗೊಂಡ್ವಿ ಅಂದ್ರೆ ಭಾಳ ದಿನ ತಡಿತಾವು, ಏನು ಒಂದು ಕೆಡಂಗಿಲ್ರಿ. ಒಣ ಗಡ್ಡಿ ಇರ್ತಾವ ಅವು ಅಂತ ತಗೋಬೇಕ್ರಿ. ಇವೆಲ್ಲ ಸಾದಾ ತಗೊಂತೀವಲ್ರಿ, ಅವು ಏನಿಲ್ರಿ, ಒಂದ್ ನಾಲ್ಕೈದು ದಿನಕ್ಕಂದ್ರ ಒಳಗ ಅಲ್ಲೇ ಕೊಳ್ಕೊಂತ ಬಂದ್ಬಿಡ್ತಾವ ಅವು. ಹಸಿ ಇರ್ತಾವಲ್ರಿ ಒಳಗ, ಅವು ಚಲೋ ಇರಂಗಿಲ್ಲ. ಹಂಗಾಗಿ ಪೂನಾದ ಗಡ್ಡಿ ತುಟ್ಟಿ ಇರ್ತಾವ್ರಿ ಇವು. ಇವು ನಾವು ತಗೊಂಬಂದದ್ದು ಮನ್ ಪೂನಾದ ಗಡ್ಡಿನ 2 ಕಿಲೋ.
ಆಮ್ಯಾಗ ಉಳ್ಳಾಗಡ್ಡಿದು ಹೆಂಗಪ್ಪ ಅಂತ ಹೇಳಿದ್ರೆ ಗಾಳಿಗೆ ಹಾಕ್ಬೇಕು ಇವನ್ನ, ಅಂದ್ರೆ ಫ್ರೆಶ್ ಇರ್ತಾವೆ, ಮಸ್ತಾಗಿರ್ತಾವೆ.
ನಾವು ತೊಳಗಿ ಮನೆಗಿದ್ದ ನೋಡಿದ್ರಿ, ಅಮ್ಮ ಒಂದೊಂದು ಇದನ್ನ ಪೀಸಿ ತಗೊಂಬಂದ್ರ ಹೋಗಿ ಮ್ಯಾಲ ಹಾಕ್ಬಿಡ್ತಿದ್ವಿ ಮ್ಯಾಲ ರೀ. ಒಂದು ಉಳ್ಳಾಗಡ್ಡಿ ಕೆಡ್ತೈತಿಲ್ಲ ನೋಡ್ರಿ, ಗಾಳಿಗೆ ಮಸ್ತ್ ಇರ್ತದ್ರಿ ಅವು. ನೋಡ್ರಿ ಇವಾಗ ಚಿಕನ್ ಅಂತ ಫುಲ್ ಕುದ್ದು ಬಿಟ್ಟತ್ರಿ. ಅಂದ್ರೆ ಭಾಳ ಕುದಿಸ್ಕೊಬಾರ್ದ್ರಿ, ಮತ್ತು ಪಲ್ಯ ಮಾಡಿದ್ಮೇಲೆ ಸ್ವಲ್ಪ ಕುದಿಬೇಕಲ್ರಿ, ಹಾಗಾಗಿ ಸ್ವಲ್ಪ ಕುದಿಸ್ಕೊಂಡೇನ್ರಿ ಒಂದು ಕುದಿ. ಈಗ ಇಲ್ಲಿ ಉಳ್ಳಾಗಡ್ಡಿ ಟಮಾಟೆ ಹಣ್ಣನ್ನು ಹೆಚ್ಕೊಂಡೇನ್ರಿ. ಆಮೇಲೆ ಒಂದು ಬಾಳಿಗೆ ಕಾಯಕ್ಕೆ ಇಟ್ಟೇನ್ರಿ, ಪಲ್ಯ ಮಾಡ್ಕೊಂಬಿಡನ್ರಿ ಈಗ. ನೋಡ್ರಪ್ಪ ಫ್ರೆಂಡ್ಸ್, ಈಗ ಉಳ್ಳಾಗಡ್ಡಿ ಟಮಾಟೆ ಹಣ್ಣು ಅಂತ ಎಣ್ಣೆ ಒಳಗೆ ಚಲೋ ಹೊತ್ನ್ಯಾಗ ಫ್ರೈ ಆದವು ರೀ. ಹಸಿ ಉಳ್ಳಾಗಡ್ಡಿ ಇದ್ದಾಗನ ಹಾಕೋಬಾರ್ದ್ರಿ. ಏನು ಯಾಕಂದ್ರೆ ಅದ ನಾ ಪ್ರತಿ ಸಲನೂ ಹೇಳ್ತಿರ್ತೇನೆ ರೀ, ಉಳ್ಳಾಗಡ್ಡಿ ಚಲೋ ಹೊತ್ನ್ಯಾಗ ಫ್ರೈ ಆಗ್ಬೇಕ್ರಿ ಎಣ್ಣೆ ಒಳಗೆ ಅಂತಂದು ಹೇಳಿ. ಹಂಗೆ ಫ್ರೈ ಆತಪ್ಪ ಅಂತಂದು ಹೇಳಿದ್ರೆ ಪಲ್ಯ ಭಾಳ ಟೇಸ್ಟ್ ಆಗ್ತದೆ ರೀ. ಈಗ ನೋಡ್ರಿ ಚಿಕನ್ನ ಇದಕ್ಕೆ ಹಾಕಿಬಿಡನ್ರಿ ಅಷ್ಟು. ಈ ಥರ ಹಾಕಿ ಈಗ ಇದಕ್ಕೆ ಮಸಾಲೆ ಹಾಕೊಂಡ್ರಿ. ಈಗ ನೋಡ್ರಿ, ಇದಕ್ಕೆ ಅರ್ಶಿನ ಪುಡಿ ಉಪ್ಪಂತೂ ಮೊದಲ ಹಾಕಿದ್ದೆ ನಾನು ಚಿಕನ್ ಕುದಿಸ್ಕೊಳ್ಳೋ ಮುಂದೆ. ಈಗ ಏನು ಮಾಡ್ತೀನಪ್ಪ ಅಂದ್ರೆ ಖಾರ ಹಾಕೊತೀನಿ ರೀ. ಒಂದು ಟೀ ಸ್ಪೂನ್ ಅಷ್ಟು ಒಣ ಖಾರ ರೀ. ನೀವು ಮಸಾಲೆದು ಊಟ ಮಾಡಿ ನಿಮ್ಗೆ ಏನಾದರೂ ಬೇಜಾರಾಗಿತ್ತಪ್ಪ ಅಂತ ಹೇಳಿದ್ರೆ ಈ ಥರ ಸುಕ್ಕ ಮಸಾಲೆ ಅಷ್ಟನ್ನು ಹಾಕೊಂಡು ನೀವು
ಮಮ್ಮಿ, ಏನ್ ಮಾಡಾತಿ ಇವತ್ತು?
ಚಿಕನ್.
Chicken gravy.
ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟಿಂದು ಒಂದು ಪಾಕೆಟ್ ರೀ, ಇದು 5 ರೂಪಾಯಿ ಪಾಕೆಟ್. ಇದನ್ನು ಪೂರ ಹಾಕೊಳಕತ್ತೀನಿ ರೀ ನಾನು. ನೀವು ಬೇಕಂದ್ರೆ ಮನೆಯೊಳಗೆ ಅರ್ಧ ಇಟ್ಟಿದ್ದಿತ್ತಪ್ಪ ಅಂತ ಹೇಳಿದ್ರೆ ಒಂದು ಚಮಚನ ಹಾಕೋಬೋದು ರೀ. ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಹಾಕೊಳ್ಳೋಣ್ರಿ, 1 ಟೀ ಸ್ಪೂನ್ ಅಷ್ಟು. ಇದಕ್ಕೆ ಗರಂ ಮಸಾಲೆ ಹಾಕಿದ ಮೇಲೆ ಸ್ವಲ್ಪ ಧನಿಯಾ ಪೌಡ್ರು ಮತ್ತು ಚಿಕನ್ ಮಸಾಲಾನು ಹಾಕೀನಿ ರೀ. ಈಗ ಇದನ್ನು ಅಷ್ಟು ಚಲೋ ಹೊತ್ನ್ಯಾಗ ಕೈ ಆಡ್ಬಿಡ್ರಿ. ಚಿಕನ್ ಮಸಾಲೆ ಎಲ್ಲನ ಚಲೋ ಹೊತ್ನ್ಯಾಗ ಈ ಥರ ಪೂರ ಎಲ್ಲ ಮಸಾಲೆ ಹತ್ಬೇಕು ರೀ ಚಿಕನ್ಗೆ. ಆ ಥರ ಕೈ ಆಡೋಣ್ರಿ.
ವಾವ್ ಸುಮನೆ, ವೆರಿ ವೆರಿ ನೈಸ್, ಸೂಪರ್.
ಹಾಂ,
ಚಿಕನ್ಕಿಂತ ಉಳ್ಳಾಗಡ್ಡಿ ಮಸ್ತ್ ತುಂಬ್ಯಾವು.
ಚಿಕನ್ ಕಾಣ್ತಾವಿಲ್ರಿ ಅದ್ರೊಳಗೆ.
ಇದ್ರೊಳಗೆ ಉಳ್ಳಾಗಡ್ಡಿ ಒಳಗೆ ನಾವು ಚಿಕನ್ ಆರಿಸಿ ತಿನ್ಬೇಕು ಏನೋ ಚಿಕನ್ ಒಳಗೆ ಉಳ್ಳಾಗಡ್ಡಿ ಆರಿಸಿ ತಿನ್ಬೇಕು ಅನ್ನೋದು ಕನ್ಫ್ಯೂಸ್ ಆಗ್ಬಿಡ್ತೈತಿ. ಯಾಕಂದ್ರೆ ನೀ ಮಾಡುವಂಥ ಅಡುಗೆ ಹೆಂಗಿರ್ತಾವ ಅಂತ ಹೇಳಿದ್ರೆ ಕನ್ಫ್ಯೂಸ್ ಕನ್ಫ್ಯೂಸ್, ಅದು ಟೇಸ್ಟಿ ಆಗಿರ್ತಾವು.
ಏ ಅಲ್ಲಿ ನೋಡ್ರಿ ಅಲ್ಲ.
ಅದಕ್ಕೆ ನಾನು ಹೇಳ್ತೀನಿ, ಟೇಸ್ಟಿ ಆಗಿರ್ತೈತಿ.
ಹ್ಮ್.
ಈಗ ನೋಡಿ ಇಲ್ಲಿ ಚಿಕನ್ ಸ್ವಲ್ಪ ಅದಾವು, ಉಳ್ಳಾಗಡ್ಡಿ ದಬಾಸ್ ತುಂಬ್ಯಾವು.
ಏ ನೋಡ್ರಿ, ಚಿಕನ್ ಪೀಸ್ ಹೆಂಗ್ ಎದ್ದು ಹೊಡ್ಯಾಕತ್ತಾವ ಅದ್ರೊಳಗ.
ಹೌದು, ಮಿಂಚಾಕತ್ತಾವ.
ಇದು ಚಿಕನ್ ಪೀಸ್, ಇದು ಚಿಕನ್ ಪೀಸ್, ಇದು ಚಿಕನ್ ಪೀಸ್. ಉಳ್ಳಾಗಡ್ಡೆ ಎಲ್ಲ ತಳಗ ಹೋಗ್ಬಿಟ್ಟು ನೋಡಿ ಹೆದರ್ ನೀವು ಹಂಗ ಅನ್ನೋದ್ರಾಗ. ಅದು ಗ್ರೇವಿ ಚಲೋ ಆಗ್ತತಿ ಅಂತ ಹೇಳಿ ಸ್ವಲ್ಪ ಉಳ್ಳಾಗಡ್ಡೆ ಜಾಸ್ತಿ ಹಾಕಿದೆ ನಾನು.
ಹೌದು.
ಯಾಕ?
ಆಮ್ಯಾಗ ಉಳ್ಳಾಗಡ್ಡಿನ ಎಷ್ಟು ಹಾಕ ಅವು ಹೆಚ್ಚದಾಗ ಅಷ್ಟ ಹೆಚ್ಚಿಗೆ ಕಾಣ್ತಾವ ಅವು.
ಹ್ಮ್ ಹ್ಮ್.
ಈ ಸುಕ್ಕ ಪಲ್ಯ ಒಳಗೆ ಬಿತ್ತಪ್ಪ ಅಂತ ಹೇಳಿದ್ರೆ ಅವು ಉಳ್ಳಾಗಡ್ಡಿ ಎಲ್ಲ ಮಿದು ಆಗ್ಬಿಡ್ತಾವ ಅಲ್ಲಿ.
ಮೆತ್ತಗಾಕವಲ್ರಿ ಅವು ಎಣ್ಣೆ ಒಳಗ, ಅವು ಕಾಣ್ಸಂಗ ಇಲ್ಲ. ಈಗ ಇನ್ನೊಂದ್ ಸ್ವಲ್ಪ ಕುದೀತಪ್ಪ ಅಂದ್ರೆ ಉಳ್ಳಾಗಡ್ಡೆ ನಿಮ್ಗೆ ಒಂದು ಕಾಣಂಗಿಲ್ಲ.
ಆಮ್ಯಾಗ ಉಳ್ಳಾಗಡ್ಡಿ ಒಂದು ಪದಾರ್ಥ ಹೆಂಗಂತ ಹೇಳಿದ್ರೆ ಅದಿಲ್ದ ಸಾರು ಅದೇನು ಆಗಕ್ಕೆ ಸಾಧ್ಯ ಇಲ್ಲ. ಟಮಾಟಿ, ಉಳ್ಳಾಗಡ್ಡಿ ಮೇನ್ ಹೇಳಿದಾಗ ಮೇನ್ ಏನು ಗೊತ್ತಾನೆ, ಪ್ರತಿ ಒಂದು ಸಾರು ಮಾಡ್ಬೇಕಂದ್ರೆ ಉಳ್ಳಾಗಡ್ಡಿ, ಟಮಾಟಿ ಹಣ್ಣು, ಉಪ್ಪು, ಖಾರ, ಈ 4 ಐಟಮ್ ಇದ್ದು ಬಿಟ್ರೆ ಅರ್ಶಿನ ಪುಡಿ ಹಾಂ ಬೇಕಲ್ಲ,
ಉಳ್ಳಾಗಡ್ಡಿ, ಹಾ, ಟಮಾಟೆ ಹಣ್ಣು, ಅರ್ಶಿನ ಪುಡಿ. ಅರ್ಶಿನ ಪುಡಿ ಬೇಡನ್ರಿ? ಮತ್ತೆ ಉಪ್ಪು, ಅರ್ಶಿನ ಪುಡಿ, ಖಾರ, ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಮೆಣಸಿನ್ಕಾಯಿ,
ಇಷ್ಟಿತ್ತಪ್ಪ ಅದ ಮತ್ತೆ ಹೇಳಿದ್ನಲ್ಲ ಖಾರ ಅಂತ ಹೇಳಿದ್ರೆ ಅದು ಮತ್ತೆ ಹಾಂ ಇಷ್ಟಿತ್ತಪ್ಪ ಅಂದರೆ ಪ್ರತಿ ನಮೂನಿ ಸಾರು, ಪ್ರತಿ ನಮೂನಿ ಪಲ್ಯ, ಪ್ರತಿ ನಮೂನಿ ವೆರೈಟಿ ವೆರೈಟಿ ಗ್ರೇವಿ, ಆಮ್ಯಾಗ ಆಲ್ಮೋಸ್ಟ್ ಎಷ್ಟೆಷ್ಟು ರೆಸಿಪಿ ಅದಾವು ಎಲ್ಲ ನಮೂನಿ ಮಾಡ್ಬೋದು.
ಹಸಿ ಮೆಣಸಿನ್ಕಾಯಿನೂ ಬೇಕ್ರಿ. ಹಾಂ. ಹ್ಮ್. ಹೌದ್ರಿ.
ಈಗ ನಮ್ಮ ಮನ್ಯಾಗ ಏನು ಸ್ಪೆಷಲ್ ರೀಪ ಇವತ್ತು ಅಂತ ಹೇಳಿದ್ರೆ ಚಿಕನ್. ಹೌದಾ, ಇವತ್ತು ಚಿಕನ್ ಯಾಕೆ ಸ್ಪೆಷಲ್ ನಮ್ಮ ಮನೆಯೊಳಗೆ?
ಚಿಕನ್ ಸ್ಪೆಷಲ್ ಅಂತ ಏನಿಲ್ರಿ ಹಂಗ
ಗಣಪತಿ ಸಂಬಂಧ ಸ್ಪೆಷಲ್ ಇವತ್ತು.
ಎದಕ್ರಿ?
ಯಾಕಂತ ಹೇಳಿದ್ರೆ ಗಣಪತಿ ಇಟ್ಟಿ ಮ್ಯಾಗ ಒಂದು ದಿನ ಎಂತ ಬರ್ತೈತಪ್ಪ ಅಂತ ಹೇಳಿದ್ರೆ ಇಲಿ ಹಬ್ಬ ಅಂತ ಬರ್ತೈತಿ, ಹೌದಿಲ್ಲ?
ಹೌದ್ರಿ. ಹಾ.
ಹಾಂ, ಇಲಿ ಹಬ್ಬಕ್ಕೆ ಏನಪ್ಪ ಅಂತ ಹೇಳಿದ್ರೆ ತತ್ತಿ ಮಾಡ್ತಾರಲ್ಲ, ಹಾಂ ಹಿಂಗೆಲ್ಲ ಮಾಡ್ತಾರೆ.
ಮೀನಾ ಅದೇ ಒಟ್ಟು ಏನೋ ಮಾಡ್ತಾರೆ ಇಡೀ ವಾರ ದಿವಸ.
ಹಿಂಗಾಗಿ ನಮ್ಮ ಮನೆಯೊಳಗೆ ಏನು ಸ್ಪೆಷಲ್ ಗಣಪತಿಗೆ ಗಣಪತಿ ಹಬ್ಬಕ್ಕೆ ಅಂತ ಹೇಳಿದ್ರೆ ಚಿಕನ್.
ಇಲಿ ವಾರಕ್ಕೆ.
ಹಾಂ, ಇಲಿ ವಾರಕ್ಕೆ ಚಿಕನ್ ಸ್ಪೆಷಲ್.
ಮಾಡೋರು ಮೀನಾನು ಮಾಡ್ತಿರ್ತಾರೆ. ಹಂಗಂತ ಇವತ್ತು ಹೋಗಿ ಅಮ್ಮ ಬೆಳಿಗ್ಗೆ ಎದ್ದು ಮೀನ ತಗೊಂಬಂದ್ಬಿಟ್ಟಾರ್ರಿ.
ಹಾಂ.
ಜಲ್ದಿನ ತಾಜಾದ್ದು. ಫೋನ್ ಹಚ್ಚಿದ್ದೆ ನಾನು.
ಹೌದಾ?
ನಾನು ಮತ್ತೇನಾರ ಬಾಂಗ್ಡಾ ತಂದಿದ್ರ ಬಾಂಗ್ಡಾನ ಮಾಡ್ಬಿಟ್ರ ಆತ, ಚಿಕನ್ ಬೇಡ ಬೇಡ ಅಂತೇಳಿ ಫೋನ್ ಹಚ್ಚಿದ್ದೆ ರೀ.
ಹ್ಞೂ.
ಅವ್ರ ಇಲ್ವಾ ಬಾಂಗ್ಡಾ ಸಿಕ್ಕಿಲ್ಲ ಈಗ,
ಅಂದ್ರೆ ಬ್ಯಾರೆ ಮೇಲೆ ತಂದಾರ ಅವ್ರೆ.
ಚುಡಿ ಮೀನ ಒಂದು ತೊಗೊಂಬಂದಿನ ಅಂದ್ರೆ ಅವು ಬ್ಯಾ ಬಿಡ್ರಪ್ಪ ತಿನ್ನಂಗಲ್ಲ ನಮಗೆ ಅಂತೇಳಿ ಅದಕ್ಕೆ ಹೋಗಿ ಒಂದು 100 ರೂಪಾಯಿ ಕೊಟ್ಟು ಅರ್ಧ ಕಿಲೋ ತೊಗೊಂಬಂದೆ ನಾನು.
ಹ್ಞೂ. ಚಲೋ ಮಾಡಿದಾಳೆ.
110 ಅಲ್ರಿ?
110.
110 ರೂಪಾಯಿ ಕೊಟ್ಟು ಅರ್ಧ ಕಿಲೋ ಚಿಕನ್ ತೊಗೊಂಬಂದೆ ರೀ. ಮಾಡಿದೆ ರೀ ನಾನು.
ಈಗ ನಾಗೇ ಬಿಡ್ತಿದೆ.
ಆತ್ರಿ, ಇನ್ನೊಂದು ಕುದಿ ಕುದಿಸ್ಕೊಂತೀನಿ.
ಹ್ಞೂ.
ಆಮೇಲೆ ಇದ್ರ ಜೋಡಿ ಬಿಸಿ ರೊಟ್ಟಿ ಮಾಡ್ಬಿಡ್ತೇನೆ.
ಜೋಳದ ರೊಟ್ಟಿ, ಜೋಳದ ರೊಟ್ಟಿ, chicken gravy.
ಜೋಳದ ರೊಟ್ಟಿ, Chapati.
Actually chicken gravy ಎಲ್ಲಿದೆ? ಗ್ರೇವಿ ಅಂತ ಹೇಳಿದ್ರೆ ಅದ್ರೊಳಗೆ ಮಸಾಲೆ ಭಾಳ ಇರ್ತೈತಿ.
ಗ್ರೇವಿ ಮಾಡ್ತಿದ್ದೆ ರೀ ನಾನು.
ಹಾಂ,
ಈಗ ಅದಕ್ಕೆ ಗ್ರೇವಿ ಮಾಡೋದಕ್ಕೆ ಕೊಬ್ಬರಿ ಅದೆಲ್ಲ ಬೇಕಲ್ರಿ.
ಹೌದು.
ಕೊಬ್ಬರಿ ತಿಂದು ತಿಂದು ಸಾಕಾಗೈತೆ ಅಂತೇಳಿ. ಅದ್ರ ಬೇರೆ ನೋಡ್ರಿ ಇಲ್ಲಿ ಬ್ಯಾಳಿ ಸಾರು ಅಂತ ಭಾಳ ಉಳ್ದೈತ್ರಿ.
ಹ್ಞೂ
ಆಮೇಲೆ ಇದು ಕ್ಯಾಬೇಜ್ ಪಲ್ಯ ಉಳ್ದೈತ್ರಿ, ಬಟಾಣಿ ಕಾಳು ಪಲ್ಯ ಉಳ್ದೈತಿ.
ಹ್ಞೂ.
ಅದಕ್ಕೆ ಅದನ್ನ ಅಷ್ಟು ಸುಕ್ಕ ಮಾಡೀನಿ.
ಅಂದ್ರೆ ಇವತ್ತಿನ ಕಾರ್ಯಕ್ರಮ ಏನ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ಮನೆಯೊಳಗೆ ಏನೇನು ಪಲ್ಯ ಉಳ್ದೈತಿ ಎಲ್ಲ ತಿಂದು ಆಗ ಮಾಡ್ಬಿಡೋದು, ಹೌದಲ್ಲ?
ಬಿಸಿ ರೊಟ್ಟಿ ಒಳಗೆ ತಿಂದು ಖಾಲಿ ಮಾಡ್ಬಿಡೋದು ನೋಡ್ರಿ.
ಆಯ್ತು.
ಈಗಂತ ನೋಡ್ರಿಪ್ಪ ಪಲ್ಯನೂ ಮಾಡಿದೆ, ಆಮೇಲೆ ಬಿಸಿ ಬಿಸಿ ಜೋಳದ ರೊಟ್ಟಿನೂ ಮಾಡಿದೆ ರೀ. ಅನ್ನ ಅಂತ ಮುಂಜಾನೆ ಮಾಡಿತ್ರಿ, ಸಾರು ಐತ್ರಿ. ಇವಾಗ ಟೈಮ್ ಆಗಲೇ 2:30 ಆತ್ರಿ. ಈಗ ಊಟ ಮಾಡೋಣ್ರಿ ಎಲ್ಲರೂ. ಬರ್ರಿ ಈಗ ಎಲ್ಲರೂ ಊಟ ಮಾಡೋಣಂತ್ರಿ. ನೋಡ್ರಿ ಇಲ್ಲಿ ರೊಟ್ಟಿ ಅಂತ ಸೂಪರಾಗಿ ರೆಡಿ ಅದು. ಸಾನ್ಯಾ ಬಾ, ಅದನ್ನು ಇದನ್ನ ಮಾಡ್ಬಿಡು. ನಾಯಿ ನೋಡ್ರಿ, ಇವತ್ತು ನಾಯಿಗೆ ಜಳಕ ಮಾಡ್ಸ್ಯಾರ, ಎಷ್ಟು ಮಸ್ತ್ ಕುಂತೈತೆ ಆರಾಮ.
ಇವು ನಾಚಾಕತೈತಿ ಪಾಪ.
ಏಯ್ ಏಯ್ ಸಾನ್ಯಾ, ಇದಕ್ಕೆ ಇದನ್ನು ಹಾಕ್ಬೇಕಾಯ್ತು ನಾವು ಚಿಕನ್ ಒಂದು ಪೀಸ್ ತೊಗೊಂಬಂದು ತಿಂತಿತ್ತು.
ಮಮ್ಮಿ, ಈಕಿಂದ ತಲಿ ಒಳಗ ಲಿಕ್ಕ ಬಾಲ್ ಐತಿ.
ಹಾಂ,
ಲಿಕ್ಕ ಬಾಲ್ ಐತಿ ಈಕಿನ್ ತಲ್ಯಾಗ. ಈಕಿ ಹೊಟ್ಟಿ ಒಳಗೆ ಲಿಕ್ಕ ನೋಡು.
ಲಿಕ್ಕಲ್ಲದ ಲಿಕ್ಕಲ್ಲದ, ಹೊಟ್ಟೆ ಹೊಟ್ಟದ.
ಹ್ಞೂ, ಹೊಟ್ಟೆ ಬಾಲ್ ಅದ ನೋಡು ಮಮ್ಮಿ.
ಬೆಕ್ಕೆಲ್ಲ ಹೋತ?
ಹೋಗೈತದ.
ಇದು ಚಿಕನ್ನಿಂದ ವಿಡಿಯೋ ನೋಡ್ರಿಪ್ಪ. ನಾನು ಮೊನ್ನೆ ಇಲಿ ವಾರದ ದಿವಸನ ಮಾಡಿದ್ದೆ ರೀ. ನಾನು ಅಪ್ಲೋಡ್ ಮಾಡ್ಬೇಕಂತೇಳಿ ಅವತ್ತು ಮಾಡಲಿಲ್ಲ ರೀ, ನಾನು ಬೇರೆ ವಿಡಿಯೋ ಹಾಕಿಬಿಟ್ಟೆ ರೀ. ಇದನ್ನು ಬ್ಯಾ ಬಿಡು, ಮತ್ತು ಯಾವಾಗಾದ್ರೂ ಹಬ್ಬ ಮುಗಿದ್ಮೇಲೆ ಹಾಕಿದ್ರೆ ಆತಂತೇಳಿ ನಾನು ಸುಮ್ಮನೆ ಬಿಟ್ಟಿದ್ದೆ ರೀ. ಮತ್ತು ಇವತ್ತು ವೀಡಿಯೋ ಹಾಕಕ್ಕೆ ಏನಿದ್ದಿದ್ದಿಲ್ಲ ರೀ, ಯಾಕಂದ್ರೆ ನಿನ್ನೆ ನನ್ನ ಫೋನ್ ಭಾಳ ಹ್ಯಾಂಗ್ ಆಗತ್ತೆ ಬಿಡುತ್ತೆ, ಅದು ಏನು ವರ್ಕ ಆಗತ್ತಿದ್ದಿಲ್ಲ. ನಮ್ಮ ಮನೆಯವ್ರು ರಾತ್ರಿ ಏನು ಮಾಡಿದ್ರಪ್ಪ ಅಂತ ಹೇಳಿದ್ರೆ ಅದನ್ನು ರಿಸೆಟ್ ಹೊಡೆದು ಬಿಟ್ರಿ. ಫೋನ್ ಇದಾಗ್ತದೆ ತಡಿ, ಎಲ್ಲ ಕ್ಲಿಯರ್ ಆಗ್ತೈತೆ, ಮತ್ತು ಹೊಸದಾದಂಗೆ ಆಗ್ತೈತಿ, ಅದು ಹಂಗೆ ಏನು ಆಗಂಗಿಲ್ಲ ಅಂಥೇಳಿ ಅವು ವಿಡಿಯೋ ಮಾಡಿಟ್ಕೊಂಡು ಇವತ್ತು ಬಿಡು, ಅವು ವಿಡಿಯೋ ಎಲ್ಲ ಮಾಡಿಟ್ಕೊಂಡಿದ್ದು ಫುಲ್ ಎಲ್ಲ ಹೋಗ್ಬಿಟ್ವು ರೀ. ಹಾಗಾಗಿ ಏನು ಹಾಕ್ಬೇಕು ಏನಿಲ್ಲ ಅಂತಂದೇಳಿ ಇದನ್ನು ಮಾಡಾಕತ್ತಿದ್ದೆ ನಾನು. ಇದು ಐತಲ್ರಿ, ಹಾಗಾಗಿ ಎಡಿಟ್ ಮಾಡಿ ಹಾಕಿಬಿಟ್ಟೆ ನಾನು. ನೋಡ್ರಪ್ಪ, ಈಗ ನೋಡೋರು ಇದನ್ನ ಮಾಡ್ತಾರೆ. ಈಗ ಏನಾದರೂ ಚಿಕನ್ ಅದೇನೋ ತಿನ್ಲಿಲ್ದಾರ ಸ್ವಲ್ಪ ಸ್ಕಿಪ್ ಮಾಡಿ ನೋಡಿದ್ರೆ ನಡೀತೈತ್ರಿ. ಯಾಕಂದ್ರೆ ನನ್ನ ಕಡೆ ಏನು ಇವತ್ತು ವೀಡಿಯೋನ ಇದ್ದಿದ್ದಿಲ್ಲ ರೀ, ಐತ್ ಬಿಡು ಅಂತೇಳಿ ನಾನು ಸುಮ್ಮನೆ ಆಗಿದ್ದೆ ರೀ. ಅದು ಬೆಳಿಲಿಂತ್ರ ಅದನ್ನು ಮಾಡ್ಕೊತ ಕುತ್ಕೊಂಡ್ಬಿಟ್ಟಿವ್ರಿ ನಾವು. ಅದು ಲಘು ಲಘು ಏನು ವರ್ಕ್ ಆಗಕತ್ತಿದ್ದಿಲ್ಲ ರೀ ಅದು. ಸೊ ಹಾಗಾಗಿ ದಯವಿಟ್ಟು ಯಾರ ಬೇಜಾರು ಮಾಡ್ಕೋಬೇಡ್ರಿ ಇವತ್ತು ಚಿಕನ್ ಮಾಡ್ಯಾರ ಅಂತಂದು ಹೇಳಿ. ಚಿಕನಿಂದ ರೆಸಿಪಿ ಎಲ್ಲ ಅದು ಮೊನ್ನೆ ಇಲಿವಾರ ಇದ್ದ ದಿನನ ಮಾಡಿದ್ರಿ ಅದು. ಇವತ್ತು ಇದನ್ನು ಅಪ್ಲೋಡ್ ಮಾಡತ್ತೀನಿ ರೀ ನಾನು. ನಮ್ಮ ತಳಗಿನ ಮನೆ ಕಡೆಗೆ ಎಷ್ಟೆಲ್ಲ ಗದ್ದಲ ಇರ್ತೈತೆ ರೀ ಓಣೆಲ್ಲ. ಇಲ್ಲಿ ನೋಡ್ರಿಪ್ಪ ಫುಲ್ಲು ಸೈಲೆಂಟ್ ರೀ, ಏನು ಇದನ್ನ ಇರಂಗಿಲ್ಲ ರೀ. ಎಲ್ಲರೂ ಅವ್ರ ಮನೆ ಒಳಗೆ ಮಧ್ಯಾಹ್ನ ಅದು ರೆಸ್ಟ್ ಮಾಡಾಕತ್ ಬಿಡ್ತಾರೆ. ಮಧ್ಯಾಹ್ನ ಅಂತ ಅಲ್ರಿ, ಬೆಳಿಗ್ಗೆ ಸ್ವಲ್ಪ ಎಲ್ಲರೂ ಕದ ತೆಗೆದಿರ್ತಾರೆ ರೀ, ಏನಾದ್ರು ಕೆಲ್ಸಕ್ಕೆ ಎಲ್ಲ ಹೋಗೋದಿರ್ತೈತಲ್ಲ ಅವಾಗ. ಮತ್ತು ಸಂಜೆ ಮುಂದೆ ಸ್ವಲ್ಪ ಗದ್ದಲ ಆಗ್ತೈತೆ ರೀ. ಮಧ್ಯಾಹ್ನ ನಂತರ ನೋಡ್ರಿ ಅಲ್ಲಿ ಎಲ್ಲನ ನೋಡ್ರಿ, ಅಮ್ಮರ ಮನೆ ಕದ ಮುಚ್ಚೈತ್ರಿ, ಅವ್ರದ್ದು ಒಂದು ತೆಗ್ದೈತ್ರಿ. ಅದು ಎಲ್ಲನ ಕದ ಮುಚ್ಕೊಂಡು ಯಾರ್ಯಾರು ಇರೋದಿಲ್ಲ ನೋಡ್ರಿ, ಸೈಲೆಂಟ್ ಅಂದ್ರೆ ಸೈಲೆಂಟ್. ಹೌದಿಲ್ಲ ಟಫೆ ಟಫೆ? ಅಮ್ಮಾರು ಎಲ್ಲೇ ಹೋಗ್ಯಾರ ಇವತ್ತು, ಅವರು ಎಲ್ಲಿ ಹೋಗೋರಲ್ರಿ ಇವತ್ತು. ಬಾಗ್ಲ ಹಾಕೊಂಡು ಎಲ್ಲೇ ಹೋಗ್ಯಾರ, ಎಲ್ಲಿ ಅಜ್ಜರ ಜೋಡಿ ಎಲ್ಲಿ ಹೋಗ್ಯಾರೇನ್ರಿ ಗೊತ್ತಿಲ್ಲ ರೀ, ಒಟ್ಟು ಹೋಗ್ಯಾರ್ರಿ. ಇವ ನೋಡ್ರಿ ನಾವು ಚಾಚಿಯರ್ ಮನೆ ಕಡೆ ಹೊಂಟೀವ್ರಿ. ಇದನ್ನ ನಾಯಿ ನೋಡ್ರಿ ನಮಗೆ ಹಿಮಲ ಹತ್ಬಿಟ್ಟತ್ರಿ ಇದು. ಇದು ಎಲ್ಲರ ಹೋಲ್ ಒಟ್ಟು ನಾವು ಹಿಮಲ ಹತ್ಕೊಂಡ ಬರ್ತೈತ್ರಿಪ್ಪ ಇದು.
ಭಾಷಣ ಆಯ್ತದೆ.
ನಾವ ಕರ್ಕೊಂಡ್ ಹೋಗಂಗಿಲ್ಲ ರೀ, ಮತ್ತೆ ಅಲ್ಲಿ ದೊಡ್ಡ ದೊಡ್ಡ ನಾಯಿ ಇರ್ತಾವೆ, ಮತ್ತು ಜಗಳ ಆಡ್ಗಿಡವ ಅಂತ ಹೇಳಿ ಕರ್ಕೊಂಡು ಹೋಗಂಗಿಲ್ಲ ರೀ. ಇದನ್ನು ಕಟ್ಟಿ ಹಾಕೊಬಿಡ್ತೀವಿ. ಆ ಸಾನಿಯಾ ಕೈ ಕೊಡ್ರಿ, ಅಲ್ಲಿ ಕಟ್ಟಿ ಹಾಕಿ ಬರ್ತಾಳೆ. ಇಲ್ಲ ಮತ್ತೆ ನಮಗೆ ಬಿಡೋದಿಲ್ಲ ರೀ ಅದು, ಅಲ್ಲಿ ಮಟನ ಬರ್ತೈತೆ ಅದು.
ಹೌದು.
ನಮ್ಮ ಅಕ್ಕಂಗ ಬಿಡೋದ ಇಲ್ಲಿದೆ.
ಯಾಕಂದ್ರೆ ಪೇಡೆ ಹಾಕ್ತಾಳಲ್ಲ, ಪೇಡೆದ ಪ್ಯಾರ ರೀ ಇದು. ವಾವ್ ನಸ್ರಿನ, ಏನಿದೆ looking?
So nice ಏನು.
So nice, beautiful.
ಇದಕ್ಕೆ ಹೋಗಿದ್ದು ರೀ ಸತ್ಯನಾರಾಯಣ ಪೂಜೆಗೆ.
ಇವತ್ತ ಹೌದೇನು? ಚಲೋ ಆತು ಪೂಜೆ?
ಏ ಮಸ್ತ್ ಆಗೈತಿ.
ಚಲೋ ಆತು ಬಿಡುವ.
ಭಾರಿ ಮಾಡಿದ್ರ ಡೆಕೋರೇಷನ್ ಎಲ್ಲ.
ಹೌದಾ?
ಆಮೇಲೆ ಊಟನೂ ಮಾಡಿಸಿದ್ರ.
ಊಟ ಇತ್ತಾನ ಇವತ್ತು?
ಊಟನೂ ಜಬರ್ದಸ್ತ್ ಇತ್ತು.
ಜಬರ್ದಸ್ತ್. ಸತ್ಯನಾರಾಯಣ ಪೂಜೆದ ಊಟ ಅಂದ್ರೆ ಮಸ್ತ್ ಇರ್ತೈತಿ, ಎಲ್ಲ ಥರನೂ ಮಾಡ್ಸಿರ್ತಾರ.
ಏ ಇದು ಈಗ ನಾಳೆ ಗಣಪತಿ, 5 ದಿನದ ಗಣಪತಿ ಹೋಗ್ತಾವಲ್ಲ, ಅದಕ್ಕೆ ಇವತ್ತು ಊಟ.
ಹಾಂ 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 ಇವತ್ತು ಊಟ ಹಾಕ್ಸಿ ನಾಳೆ ಗಣಪತಿ ಕಳಿಸ್ತಾರ. ಹೌದು, ನಾಳೆ ಗಣಪತಿದು ಹೋಗೋದೊಂದಿದು.
ದಾಲ್ಗೆ ದಾಲ್ಗೆ.
ಚಂದ ಐತೆ ನೋಡಿ ಸಣ್ಣ ಸೀರೆ.
ಸೀಟ್ ಚಂದಾಗಿದ್ರೆ
ಚಂದಾಗೈತೆ, ಸೂಪರ್ ಆಗೈತಿ.
ನಕ್ಕೊಬಿಟ್ಟು.
ನಜ್ಮಾ, ಏನು ಮಾಡಿ ಕುಂತೀರಿ ತಾಯಿ ಮಗಳು?
ಹೌದು.
ಹಾಂ, ನಿನ್ನೆ ಕಾಣೆ ಆಗ್ಬಿಟ್ಟಿದ್ರಲ್ಲ ನೀವು ಸಂಜೆ ಮುಂದೆ, ಜಲ್ದಿನ ಹೋಗಿ ಮಕ್ಕೊಂಬಿಟ್ಟಿದ್ರನ?
ಕುಂತೇ ನೋಡ್ರಿಪ್ಪ. ನಿನ್ನೆ ಮ್ಯಾಗ ಹೋಗಿದ್ವಿ ಬಿಡ್ರಿ. ಇಲ್ರಿಪ್ಪ, ಫೋನ್ ನೋಡ್ಕೊಂತ ಕುಂತಿದ್ದೀರಿ.
ಹಾಂ, ಅವ್ರು ನಾನ ಕೇಳಕ್ಕೆ ಎಲ್ಲ ಹೀರಮ್ಮ ಸೋನು ಇದ್ರ ನೋಡಿ ಗದ್ಲ ಮನಿ ಅಂತೇಳಿ.
ಹೌದನ?
ನಮ್ಮ ಇನ್ನೂ ಫ್ಯಾನ್ ಭಾಳ ಜನ ಅದ್ರ ಬಿಡ.
ಹಾಂ, ಹೌದವಾ, ಭಾಳ ಜನ ಅದಾರ.
ನಮ್ಮ ಇನ್ನೂ ಫ್ಯಾನ್ ಭಾಳ ಜನ ಅದಾರ ನಿಮ್ಗೆ. ಈರಮ್ಮ ಈರಮ್ಮ ಅನ್ಕೊಂತ.
ಹೀರೋ ಆಕಿ, ಹೀರೋ ಹೀರಾ ಸೋನಾ ಚಾಂದ.
ಇರು.
ಏನ್ ಏನ್ ನಡ್ಸಿರಿ ಇಬ್ರು ಅಕ್ಕ ತಂಗಿ ಮತ್ತೆ?
ಈಗ ಊಟ ಮಾಡಿ ಬಂದಿನಲ್ಲ, ರಿಲ್ಯಾಕ್ಸ್ ಮಾಡತ್ತಾಳ.
ಹಾ, ನಿದ್ದೆ ಬರ್ಲ ಅಂತೇಳಿ.
ಆಕೆ ತಂಗಿ ಇದನ್ನ ಮಾಡ್ತಾಳ, ನಿಮ್ಮ ಮಕ್ಕೊಂಬಿಡ್ರಿ ಅಕ್ಕ ಡುಸ್ ಅಂತ ಹೆಂಗಿದ್ರು ಉಂಡು ಬಂದಿ.
ಚಾಚಿ, ನಾನ್ ಇದು ಹೊಟ್ಟೆಲ್ ಇದ್ನಲ್ಲ, ಹೊಟ್ಟೆಲ್ ಇದ್ನಲ್ಲ, ಪ್ರೆಗ್ನೆಂಟ್ ಇದ್ನಲ್ಲ, ಭಾಳ ಹೆಲ್ಪ್ ಮಾಡಿದ್ರು ನನಗೆ ಸಾನಿಯಾ ವರ್ಷಿಯ.
ಹಾಂ. ಹಾಂ. ಹೌದು.
ತಲಿ ಮಸಾಜ್.
ಆಕೆ ಹೋಟೆಲ್ ಇದ್ದಾಗ್ರಿ ಹ್ಞೂ, ಹೆಲ್ಪ್ ಮಾಡಿದ್ರಂತ್ರಿ.
ಹೊಟ್ಲಿದ್ದ.
ತಲಿ ಮಸಾಜ್ ಮಾಡೋದು, ಕೈಕಾಲು ಒತ್ತೋದು.
ಹೌದು, ಅವಾಗ ಇಲ್ಲದ ಇದು ಬರ್ತೈತೆ ಮತ್ತೊಂದಿಷ್ಟು.
ನಸು ನಮಗ್ ಮಾಡಿದ್ಲ ಬಾ.
ಹೌದ್ರಿ.
ಹೋಟ್ಲಿದ್ದಾಗ.
ಚಲೋ ಆತ್ ಬಿಡ್ರಿಪ್ಪ.
ಭಾರಿ ಚಲೋ ಆಕಿತ್ತು.
ನಮ್ಮ ಪುಪ್ಪ ನಾ ಮಾಡಿದ್ನ್ಯಾ.
ಮಸಾಜ್.
ನೀ ಯಾರಿಗ್ ಮಾಡಿದ್ದಿ? ನೀ ಯಾರಿಗ್ ಮಾಡಿದ್ದಿ?
ನಾ ಯಾರಿಗ್ ಮಾಡೇ ಇಲ್ಲ, ನಾ ಯಾರಿಗ್
ಮಾಡು ಮಾಡುವ.
ನಮ್ಮ ತಮ್ಮ ತಂಗಿಯಾರ ಭಾಳ ಸೇವೆ ಮಾಡ್ತಾವ.
ಹಂಗದಿರ್ವ ನೀವು ಅಕ್ಕ ತಂಗಿಯರೆಲ್ಲ.
ಹೌದಿಲ್ಲ? ಚಚ ಚೇರ್.